ಪ್ರೈಸ್ ಲಾರ್ಡ್ ಎಲ್ಲರಿಗೂ ಸಹ. ತಿರ್ಗಾವರ್ತಿ ದೇವರು ನಿಮ್ಮ ಮುಂದೆ ಬರಲು ನನಗೆ ಸಹಾಯ ಮಾಡಿದ್ದಾರೆ. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸುವವಳಾಗಿದ್ದೇನೆ. ನಾನೀಗ ಅನೇಕ ವಿಷಯಗಳನ್ನು ಹೇಳಿದ್ದೇನೆ. ಇನ್ನೂ ಅನೇಕ ಸತ್ಯವೇದದ ವಿಷಯಗಳು ಹೇಳಲಿಕ್ಕೆ ಬಾಕಿ ಇದೆ. ಸತ್ಯವೇದ ಅಂದ್ರೇನು, ಅದರಲ್ಲಿ ಎಷ್ಟು ಜನ ಬರೆದಿದ್ದಾರೆ, ಅದರಲ್ಲಿ ಅರ್ಥ, ಅದು ಸುಮಾರುಗಳು ಬಾಕಿ ಇದೆ. ಸೊ ಇದೆಲ್ಲ ನಿಮಗೆ ನೀವು ತಿಳ್ಕೊಳ್ಬೇಕಾದ್ರೆ ನನ್ನ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡಲ್ಲಿರುವ ಬೆಲ್ ಐಕನನ್ನು ಒತ್ತಿ. ಮುಂದೆ ಬರುವ ಎಲ್ಲ ವಿಷಯಗಳು, ಅಂದರೆ ಎಲ್ಲ ನಾ ಮಾಡುವ ಒಂದೊಂದು ಚಾನಲ್ಗಳು ನಿಮಗೆ ಬರ್ತಾ ಇರ್ತದೆ. ಓಕೆ, ಈ ಸಮಯದಲ್ಲಿ ನಾವು ತಿಳಿದುಕೊಳ್ಳುವ ಸತ್ಯವೇದವನ್ನು ಸಿದ್ಧಪಡಿಸಲು ಯಾವೆಲ್ಲ ಸಾಮಗ್ರಿಗಳು ಉಪಯೋಗಿಸಿದೆ ಎಂಬುದಾಗಿ. ಇನ್ನೊಮ್ಮೆ ಹೇಳ್ತೇನೆ, ಸತ್ಯವೇದವನ್ನು ಉಪಯೋಗಿಸಲು ಯಾವುದೆಲ್ಲ ಸಾಮಗ್ರಿಗಳು ನಮ್ಮ ಸತ್ಯವೇದದಲ್ಲಿ ಉಪಯೋಗಿಸಿದೆ ಎಂಬುದಾಗಿ ನಾವು ತಿಳಿದುಕೊಳ್ಳುವ. ಮೊದಲನೇದಾಗಿ ಪ್ಯಾಪಿರಸ್. ಪ್ಯಾಪಿರಸ್ ಅಂದರೆ ಏನು? ಪ್ಯಾಪಿರಸ್ ಅಂತ ಹೇಳಿದರೆ ಐಗುಪ್ತ ಮತ್ತು ಸಿರಿಯ ದೇಶಗಳ ನದಿಗಳಲ್ಲಿಯೂ ಆಳವಾಗಿರುವ ಸರೋವರಗಳಲ್ಲಿ ಬೆಳೀತಿರುವ ಒಂದು ಗರಿ. ಈಗ ನಾವು ಒಂದೊಂದು ತುಂಬ ಆಳವಾಗಿರುವ ನದಿಯಲ್ಲಿ ನಾವು ನೋಡ್ತೇವೆ, ಸಮುದ್ರದಲ್ಲಿ ಅಲ್ಲಿ ಒಂದು ಗಿಡಗಳು ಬೆಳೀತದೆ, ಅದಕ್ಕೆ ನಾವು ಪ್ಯಾಪಿರಸ್ ಅಂತ ಹೇಳ್ತೇವೆ. ಸೊ ಆ ಗರಿಗಳಿಗೆ ಪ್ಯಾಪಿರಸ್ ಅಂತ ನಾವು ಹೇಳ್ತೇವೆ. ಓಕೆ, ನಾವೀಗ ಪ್ಯಾಪಿರಸ್ ಏನಂತೇಳಿ ನಾವು ತಿಳ್ಕೊಂಡಿದ್ದೇವೆ. ಪ್ಯಾಪಿರಸ್ ಅಂತ ಹೇಳಿದರೆ ಒಂದು ಗರಿಯಾಗಿದೆ. ಇದು ಕ್ರಿಸ್ತಶಕ 8ನೇ ಶತಮಾನದಲ್ಲಿ ಪೇಪರನ್ನು ಮಾಡಲು ಉಪಯೋಗಿಸ್ತಾ ಇದ್ರು. ಅಂತ ಹೇಳಿದರೆ ಕ್ರಿಸ್ತಶಕ 8ನೇ ಶತಮಾನದಲ್ಲಿ ಪೇಪರನ್ನು ಮಾಡಲು ಉಪಯೋಗಿಸ್ತಾ ಇದ್ರು. ಈ ಗರಿಗಳ ಮೇಲೆ ಅಕ್ಷರಗಳನ್ನು ಬರೀತಾ ಇದ್ರು. ಯಾವಾಗ? ಮೊದಲ ಕ್ರಿಸ್ತಶಕ 8ನೇ ಇಸುವಿಯಲ್ಲಿ. ಶಾಶ್ವತವಲ್ಲದ ವಸ್ತುಗಳ ಮೇಲೆ ಶಾಶ್ವತವಾಗಿ ಎಂದು ಬರೆಯಲ್ಪಟ್ಟು. ಎರಡನೇದಾಗಿ ಚರ್ಮದ ಕಾಗದವನ್ನು, ಅಂದರೆ ಎರಡನೇದಾಗಿ ಏನು ಹೇಳೋದು ಅಂತ ಹೇಳಿದರೆ ಚರ್ಮದ ಕಾಗದವನ್ನು, ಚರ್ಮದ ಕಾಗದ ಮೇಲೆ ಅಕ್ಷರಗಳನ್ನು ಬರೀತಾ ಇದ್ರು. ಅಥವಾ ಜಿಂಕೆಯ ಚರ್ಮದ ಮೇಲೆ, ಕುರಿ, ಆಡು ಈ ಥರ ಪ್ರಾಣಿಗಳ ಚರ್ಮದ ಕಾಗದದ ಮೇಲೆ ಅಕ್ಷರಗಳನ್ನು ಬರೀತಾ ಇದ್ರು. ಮೂರನೇದಾಗಿ ವೆಲ್ಲಮ್. ವೆಲ್ಲಮ್ ಅಂತ ಹೇಳಿದರೆ ಕರುವಿನ ಚರ್ಮ ಎಂದರ್ಥ. ಇನ್ನೊಂದ್ಸಲ ಹೇಳ್ತೇನೆ, ವೆಲ್ಲಮ್ ಅಂದರೆ ಕರುವಿನ ಚರ್ಮ ಎಂದರ್ಥ. ಕರುವಿನ ಚರ್ಮದ ಮೇಲೆಯೂ ಅಕ್ಷರಗಳನ್ನು ಬರೀತಾ ಇದ್ರು. ನಾವು ಈ ಸಮಯದಲ್ಲಿ ನಾವು ನೋಡ್ಬೋದು, ಒಂದು ಸ್ವೆಟರನ್ನು ನಾವು ಯಾವ ರೀತಿಯಾಗಿ ನಾವು ಪ್ರಿಪೇರ್ ಮಾಡ್ತೇವೆ ಅಂತ ಹೇಳಿ. ಹಾಗೆ ಆ ಸಮಯದಲ್ಲಿ ಒಂದು ಬರೀಲಿಕ್ಕೆ ನಾವು ಪ್ರಾಣಿಗಳ ಚರ್ಮವನ್ನು ಉಪಯೋಗಿಸ್ತಾ ಇದ್ರು.
ನಾಲ್ಕನೇದಾಗಿ ಬೆಳ್ಳಿಯ ತಗಡು. ಯಾವುದ್ರ ಮೇಲೆ ಬರೀತಾ ಇದ್ರು ಅಂತ ಹೇಳಿದರೆ ಬೆಳ್ಳಿಯ ತಗಡು. ಐದನೇದಾಗಿ ನುಣುಪು ಇಲ್ಲದ ಮಡಿಕೆ. ಐದನೇದಾಗಿ ನುಣುಪು ಇಲ್ಲದ ಮಡಿಕೆಗಳಲ್ಲಿ ಬರೀತಾ ಇದ್ರು. ಆರನೇದಾಗಿ ಕಲ್ಲುಗಳ ಮೇಲೆ, ಮತ್ತು ಏಳನೇದಾಗಿ ಕಬ್ಬಿಣ ತಗಡು. ಕಬ್ಬಿಣ ತಗಡುಗಳ ಮೇಲೆಯೂ ಅಕ್ಷರಗಳನ್ನು ಆಗಿನ ಕಾಲದಲ್ಲಿ ಬರೀತಾ ಇದ್ರು. ಯೆಶಾಯನ ಗ್ರಂಥವು ಒಂದು ಪ್ರಾಣಿಗಳ ಚರ್ಮದ ಮೇಲೆ ಬರೆದಿರ್ತಾರೆ. ಈಗ ಎಲ್ಲರಿಗೂ ಗೊತ್ತಿರುವ ಹಾಗೆ ಹಳ ಒಡಂಬಡಿಕೆ 39 ಪುಸ್ತಕಗಳನ್ನು ಒಳಗೊಂಡಿದೆ. ಸೊ ಇದರಲ್ಲಿ ನಾಲ್ಕು ವಿಭಾಗವಾಗಿ ನಾವು ನೋಡ್ಬೋದು. ಒಂದಂತ ಹೇಳಿದರೆ ಪಂಚಮಕಾಂಡ, ಎರಡನೇದು ಚರಿತ್ರೆಯ ಪುಸ್ತಕ, ಮೂರನೇದಾಗಿ ಪದ್ಯ ಮತ್ತು ಧ್ಯಾನದ ಪುಸ್ತಕ, ನಾಲ್ಕನೇದಾಗಿ ಪ್ರವಾದನೆಯ ಪುಸ್ತಕವಾಗಿದೆ. ಸೊ ನಾನು ಇದನ್ನು ದೇವರು ಯಾವ ರೀತಿಯಾಗಿ ತಿಳಿಸಿದ್ದಾರೆ ಎಂಬುದಾಗಿ ನಾವು ನೋಡಿಕೊಳ್ಳುವ. ಸೊ ಈಗ ನಾವು ಪಂಚಮಕಾಂಡವು ಅಂತ ಹೇಳಿದರೆ ಕ್ರಿಸ್ತನ ಅಸ್ತಿವಾರವನ್ನು ತೋರಿಸ್ತದೆ. ಪಂಚಮಕಾಂಡದಲ್ಲಿ ಕ್ರಿಸ್ತನ ಅಸ್ತಿವಾರವನ್ನು ತೋರಿಸುತ್ತದೆ. ಎರಡನೇದಾಗಿ ಚರಿತ್ರೆಯ ಪುಸ್ತಕಗಳು. ಚರಿತ್ರೆಯ ಪುಸ್ತಕಗಳಲ್ಲಿ ದೇವರು ಏನನ್ನು ತೋರಿಸ್ತದೆ ಎಂಬುದಾಗಿ ನಾವು ನೋಡುವ. ಕ್ರಿಸ್ತನ ಚರಿತ್ರೆಯ ಪುಸ್ತಕದಲ್ಲಿ ಕ್ರಿಸ್ತನಿಗಾಗಿ ಸಿದ್ಧತೆಯ ಕುರಿತನ್ನು ನಾವು ನೋಡುತ್ತೇವೆ. ಎರಡನೇದಾಗಿ ಕ್ರಿಸ್ತನ ಚರಿತ್ರೆ, ಕ್ರಿಸ್ತನಿಗಾಗಿ ಸಿದ್ಧತೆಯ ಕುರಿತನ್ನು ತೋರಿಸ್ತೇವೆ. ಇನ್ನು ಮೂರನೇದಾಗಿ ಪದ್ಯ ಮತ್ತು ಧ್ಯಾನದ ಪುಸ್ತಕಗಳು. ಪದ್ಯ ಮತ್ತು ಧ್ಯಾನದ ಪುಸ್ತಕಗಳಲ್ಲಿ ಕ್ರಿಸ್ತನ ಜ್ಞಾನದ ಕುರಿತು ಬೈಬಲಲ್ಲಿ ತೋರಿಸ್ತದೆ. ನಾಲ್ಕನೇದಾಗಿ ಪ್ರವಾದನೆಯ ಪುಸ್ತಕಗಳು ಅಂದರೆ ಕ್ರಿಸ್ತನ ನಿರೀಕ್ಷೆಯ ಕುರಿತನ್ನು ತೋರಿಸುತ್ತದೆ. ಯಾವುದಂತ ಹೇಳಿದರೆ ಕ್ರಿಸ್ತನ ನಿರೀಕ್ಷೆಯ ಕುರಿತು ತೋರಿಸುತ್ತದೆ. ಓಕೆ, ಈಗ ನಿಮಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಹೊಸ ಒಡಂಬಡಿಕೆಯಲ್ಲಿ ಎಷ್ಟು ಪುಸ್ತಕಗಳಿವೆ? ಹೊಸ ಒಡಂಬಡಿಕೆಯಲ್ಲಿ 27 ಪುಸ್ತಕಗಳಿವೆ. ಅದರಲ್ಲಿ ದೇವರ ಕುರಿತು ಏನು ಬರೆಯಲ್ಪಟ್ಟಿದೆ ಎಂಬುದಾಗಿ ನಾವು ತಿಳಿದುಕೊಳ್ಳುವ. ಅದರಲ್ಲಿ ಕ್ರಿಸ್ತನ ವ್ಯಕ್ತಿತ್ವದ ಕುರಿತು ಸುವಾರ್ತೆಗಳನ್ನು ಸಾರುವುದು, ಕ್ರಿಸ್ತನ ಪ್ರಚಾರ ಅಂದರೆ ಅಪೊಸ್ತಲರ ಕೃತ್ಯಗಳಲ್ಲಿ ಬರೆಯಲ್ಪಟ್ಟಿದೆ. ಪತ್ರಿಕೆಗಳಲ್ಲಿ ಕ್ರಿಸ್ತನ ವ್ಯಾಖ್ಯಾನ, ಕ್ರಿಸ್ತನ ಮೂರನೇದಾಗಿ ಪತ್ರಿಕೆಗಳಲ್ಲಿ ಕ್ರಿಸ್ತನ ವ್ಯಾಖ್ಯಾನ ಮತ್ತು ನಾಲ್ಕನೇದಾಗಿ ಕ್ರಿಸ್ತನ ಸಂಪೂರ್ಣತೆ ಅಂದರೆ ಪ್ರಕಟಣೆ ಬಗ್ಗೆ ಪ್ರಕಟಣೆ ಅಧ್ಯಾಯದಲ್ಲಿ ತಿಳಿಸಲ್ಪಟ್ಟಿದೆ. ಓಕೆ, ಈಗ ಇವತ್ತಿಗೆ ನಾನು ಹೇಳಿದಂಥ ಈ ಹೊಸ ಒಡಂಬಡಿಕೆ, ಹಳ ಒಡಂಬಡಿಕೆ ಮತ್ತು ಅದರಲ್ಲಿ ಯಾವುದೆಲ್ಲ ಇದನ್ನು ಉಪಯೋಗಿಸಿದ್ರು ಎಂಬುದಾಗಿ ನಾನು ತಿಳಿಸಿದ್ದೇನೆ. ಇನ್ನು ಮುಂದಿನ ದಿವಸಗಳಲ್ಲಿ ಇಬ್ರಿಯ ಭಾಷೆಯಲ್ಲಿ ಏನು ಬರ್ತಿದೆ, ಹಾಗೆ ಅನೇಕ ಬೈಬಲಿನ ಸತ್ಯದ ವಿಷಯ, ಅನೇಕ ಸತ್ಯವೇದದ ವಿಷಯಗಳನ್ನು ತಿಳಿಸುತ್ತೇನೆ. ಅಂದರೆ ಸತ್ಯವೇದದಲ್ಲಿ ಯಾವ ಪ್ರಾಣಿಗಳ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ, ಯಾವ ಪಕ್ಷಿಗಳ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ, ಹಾಗೆ ಯಾವ ಕೀಟಗಳಾಗಲಿ ಅಥವಾ ಸಸ್ಯಗಳಾಗಲಿ ದೇವರು ಮೆನ್ಷನ್ ಮಾಡಿದರು, ಅದನ್ನೆಲ್ಲ ನಾನು ತಿಳಿಪಡಿಸ್ತೇನೆ. ಇದೆಲ್ಲ ತಿಳ್ಕೊಳ್ಬೇಕಾದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸೈಡಲ್ಲಿರುವ ಬೆಲ್ಲೈಕನನ್ನು ಒತ್ತಿ. ಮುಂದೆ ಬರುವಂಥ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಬರ್ತಾ ಇರ್ತದೆ. Thank you.